ಉದಯ್ ಪೂಜಾರಿ ಬಳ್ಳಾಲ್ಬಾಗ್ ಸ್ಥಾಪಕಾಧ್ಯಕ್ಷತೆಯ ಬಿರುವೆರ್ ಕುಡ್ಲ ಸಂಘಟನೆಯ ಅಂಗಸಂಸ್ಥೆ ಬಿರುವೆರ್ ಕುಡ್ಲ ಬೆಳ್ತಂಗಡಿ ಘಟಕವು ಮಹತ್ತರವಾದ ಹೆಜ್ಜೆಗಳೊಂದಿಗೆ ಸಾಗಿ ಹಲವಾರು ಸೇವಾ ಯೋಜನೆಯನ್ನು ಮಾಡಿ ಬಡವರ ಕಣ್ಣೀರೊರೆಸುವ ಕೆಲಸವನ್ನು ಮಾಡುತ್ತಾ ಬರುತ್ತಿದ್ದು, ಮುಂದುವರಿದ ಭಾಗವಾಗಿ ಬೆಳ್ತಂಗಡಿ ತಾಲೂಕು ಮುಂಡಾಜೆ ನಿವಾಸಿ ದಾಮೋದರ ಪೂಜಾರಿ ಬಾಡಿಗೆ ಮನೆಯಲ್ಲಿದ್ದು ದಿನಕೂಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದು, ಇವರ ಪತ್ನಿ ಗೀತಾರವರು ಕಿಡ್ನಿ ವೈಫಲ್ಯ ಸಮಸ್ಯೆಯಿಂದ ಬಳಲುತ್ತಿದ್ದು, ಈಗಾಗಲೇ ಡಾಕ್ಟರ್ ಪ್ರಕಾರ ಕಿಡ್ನಿ ಜೋಡಣೆಗೆ ಸುಮಾರು ಎಂಟು ಲಕ್ಷ ಹೆಚ್ಚಿನ ಹಣದ ಅವಶ್ಯಕತೆ ಇದೆ ಎಂದು ತಿಳಿಸಿದ್ದಾರೆ. ಕೂಲಿ ಕೆಲಸ ಮಾಡಿಕೊಂಡು ಒಂದು ಹೆಣ್ಣು ಮಗಳ ವಿದ್ಯಾಭ್ಯಾಸ ನೋಡಿಕೊಂಡು ಆರೋಗ್ಯಕ್ಕೆ ಚಿಕಿತ್ಸೆ ಕೊಡಿಸುವುದು ತುಂಬಾ ಕಷ್ಟವಾಗುತ್ತದೆ ಎಂದು ತಮ್ಮ ಕಷ್ಟವನ್ನು ಬಿರುವೆರ್ ಕುಡ್ಲ ಬೆಳ್ತಂಗಡಿ ಘಟಕಕ್ಕೆ ತಿಳಿಸಿದ್ದು, ಇವರಿಗೆ ಘಟಕದ ಬ್ರಹ್ಮಶ್ರೀ ಸೇವಾ ನಿಧಿಯಿಂದ ಮೂವತ್ತೈದನೇ ಸೇವಾ ಯೋಜನೆಯ ಚೆಕ್ ಅನ್ನು ಶ್ರೀಯುತ ವೈ ನಾಣ್ಯಪ್ಪ ಪೂಜಾರಿ ಸುವರ್ಣ ಆರ್ಕೇಡ್ ಇವರು ವಿತರಿಸಿದರು. ತದನಂತರ ಕಳೆದ ಎರಡು ವರ್ಷಗಳಿಂದ ದೀಪಾವಳಿಯ ಶುಭ ಸಂದರ್ಭದಲ್ಲಿ ಪ್ರತಿಯೊಂದು ಮನೆಯಲ್ಲಿಯೂ ಸಂತಸ ತುಂಬಿರಬೇಕು ಎನ್ನುವ ದೃಷ್ಟಿಯಿಂದ ಬೆಳ್ತಂಗಡಿ ಘಟಕದ ವತಿಯಿಂದ ಬಡ ಕುಟುಂಬವಾದ ಶ್ರೀಮತಿ ಸರಸ್ವತಿ ಭಂಡಾರಿ ರೆಂಜಾಳ ಉಜಿರೆ ಇವರ ಮನೆಗೆ ದಿನಸಿ ಸಾಮಗ್ರಿಗಳನ್ನು ನೀಡಲಾಯಿತು. ದೀಪಂ ಜ್ಯೋತಿ ಪರಂ ಬ್ರಹ್ಮ ದೀಪಂ ಸರ್ವತಮೋಪಹಂ ದೀಪೇನ ಸಾಧ್ಯತೆ ಸರ್ವಂ ಮಮ ಶತ್ರು ವಿನಾಶಾಯ ಶುಭ್ರಂ ಭವತು ಕಲ್ಯಾಣ ಆರೋಗ್ಯ ಧನ ಸಂಪದಾಂ ಸಂಧ್ಯಾ ಜ್ಯೋತಿ ನಮೋಸ್ತುತೆ. ದೀಪವು ಎಲ್ಲದಕ್ಕೂ ಸ್ಫೂರ್ತಿ. ಆದ್ದರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಬಿರುವೆರ್ ಕುಡ್ಲ ಬೆಳ್ತಂಗಡಿ ಘಟಕ ಸದಸ್ಯರು ದೀಪಾವಳಿ ಆಚರಣೆಯನ್ನು ಕಡು ಬಡತನದಲ್ಲಿರುವ ಶ್ರೀ ಭುಜಂಗ ಆಚಾರ್ಯ ಪಣೆಚಾಲ್ ಗೇರುಕಟ್ಟೆ ದಂಪತಿಗಳ ಮನೆಯಲ್ಲಿ ದೀಪ ಬೆಳಗಿಸಿ ನೊಂದ ಹೃದಯಗಳ ಮನಸ್ಸನ್ನು ಆ ನೋವಿನಿಂದ ಸ್ವಲ್ಪ ಮಟ್ಟಿಗೆ ಆದರೂ ಹೊರಬರಲಿ ಎನ್ನುವ ಆಶಾಭಾವನೆಯೊಂದಿಗೆ ಆಚರಿಸಲಾಯಿತು. ಈ ಎಲ್ಲ ಕಾರ್ಯಕ್ರಮದಲ್ಲಿ ಬಿರುವೆರ್ ಕುಡ್ಲ ಬೆಳ್ತಂಗಡಿ ಘಟಕದ ಅಧ್ಯಕ್ಷರಾದ ರಾಜೇಶ್ ಕೋಟ್ಯಾನ್, ಅರುಣ್ ಪೂಜಾರಿ, ಹರೀಶ್ ಕೋಟ್ಯಾನ್, ಸುರೇಂದ್ರ ಕೋಟ್ಯಾನ್, ವಿನಯ್ ಗುರಿಪಳ್ಳ, ರಘುನಾಥ್ ಗುರಿಪಳ್ಳ, ದೀಪಕ್ ಕೊಯ್ಯೂರು, ದಿನೇಶ್ ಸಾಲ್ಯಾನ್ ಕುಕ್ಕಾವು, ನಿಶಿತ್ ಬಂಗೇರ ಅರಳಿ, ವಿಜಿತ್ ಮುಂಡಾಜೆ, ರಾಜ್ ಕೋಟ್ಯಾನ್, ಲಕ್ಷ್ಮಣ್ ಮೆಸ್ಕಾಂ, ಆಕಾಶ್ ಗೇರುಕಟ್ಟೆ ಉಪಸ್ಥಿತರಿದ್ದರು.